ಮಾಜಿ ಪ್ರಧಾನಮಂತ್ರಿಗಳು ಈ ದೇಶದ ಅಪರೂಪದ ರಾಜಕಾರಣಿ ದೂರದೃಷ್ಟಿ ಇರುವಂಥ ಪ್ರಧಾನಮಂತ್ರಿ ದೇಶವನ್ನು ಆರ್ಥಿಕ ಸಂಕಷ್ಟದಿಂದ ದೂರ ಮಾಡಿದವರು ಆರ್ ಬಿ ಐ ಗವರ್ನರ್ ಆಗಿ ವರ್ಲ್ಡ್ ಬ್ಯಾಂಕಿನ ಭಾರತ ಪ್ರತಿನಿಧಿಯಾಗಿ ಅಪಾರವಾದ ಅನುಭವವನ್ನು ಭಾರತದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಅವರು ಸಂಪೂರ್ಣವಾಗಿ ಮೀಸಲಿಟ್ಟಿದ್ದು ಇವತ್ತು ಭಾರತ ಸದೃಢವಾದಂಥ ಆರ್ಥಿಕ ಒಂದು ಸ್ಥಾನದಲ್ಲಿದೆ ಜಾಗತೀಕರಣ ಉದಾರೀಕರಣ ಮಾಡಿದಂಥ ಫಲವಾಗಿ ಇವತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ನಾವೇನು ಕರಿತೀವಿ ಅದು ಅತಿ ಹೆಚ್ಚು ಬಂದಿರುವಂಥದ್ದು ಆರ್ಥಿಕ ಸ್ಥಿಸ್ತನ್ನು ಬಂದಿರುವಂಥದ್ದು ಇದರ ಜೊತೆಗೆ ಒಂದು ವಿಶೇಷ ಅಂತಂದರೆ ಮನಮೋಹನ್ ಸಿಂಗ್ ಅವರು ಮತ್ತು ಹುಬ್ಬಳ್ಳಿಗೆ ಭಾಳ ಹತ್ತಿರವಾದಂಥ ನೆಂಟಿದೆ ಹುಬ್ಬಳ್ಳಿಯಲ್ಲಿ ಅವರ ಬ್ರದರ್ ಅವರ ಶ್ರೀಮತಿಯ ಸೋದರಿ ಹುಬ್ಬಳ್ಳಿಯಲ್ಲಿರುವಂಥದ್ದು ವಿಶೇಷ ಹೂ ನಾವು ಯಾವಾಗಲೂ ಭೇಟಿಯಾದಾಗ ಆ ಡೆಲಿಗೇಷನ್ದಲ್ಲಿ ಇನ್ನೊಂದರಲ್ಲಿ ಭೇಟಿಯಾದಾಗ ಹುಬ್ಬಳ್ಳಿ ಏನಂತದಪ್ಪ ಅನ್ನುವಂಥ ಮಾತನ್ನು ಅಗಲಲ್ಲೇ ಕೇಳ್ತಾಯಿದ್ರು ಹುಬ್ಬಳ್ಳಿ ಬಗ್ಗೆ ಭಾಳಷ್ಟು ಕಾಜಿ ವಹಿಸ್ತಿದ್ರು ಮತ್ತು ಬೆಂಗಳೂರು ಅಭಿವೃದ್ಧಿ ಬಗ್ಗೆ ವಿಶೇಷವಾಗಿರುವಂಥ ಒಂದು ಕಾಜಿ ಇತ್ತು ಸುಮಾರು ಐದು ಸಾವಿರ ಕೋಟಿ ಆ ಸಂದರ್ಭದಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ಮೆಟ್ರೋಗೆ ಕೊಡುವಂಥ ಕೆಲಸವನ್ನು ಅನ್ಮ ಅನುಮೋದನೆಯನ್ನು ಅವರು ಮಾಡಿರುವಂಥದ್ದು ಸ್ಮರಣೆ ಮಾಡಿಕೊಡ್ತೀನಿ ಹೀಗಾಗಿ ಸಮಗ್ರ ದೇಶದ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ಭಾಳ ಅವರ ಮಾರ್ಗದರ್ಶನ ಇವತ್ತು ಅವಶ್ಯಕತೆ ಇತ್ತು ಅವರ ಅಗಲಿಕೆಯಿಂದ ಭಾಳ ದೊಡ್ಡ ದೇಶಕ್ಕೆ ನಾಡಿಗೆ ನಷ್ಟ ಆಗಿದೆ ಆ ಅಗಲಿಕೆಯ ಒಂದು ದುಃಖವನ್ನು ಬರೆಸುವಂಥ ಶಕ್ತಿ ಆ ಕುಟುಂಬ ಸದಸ್ಯರು ಕೊಡ್ತಾರೆ